ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಮ್ಮ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಪ್ಲಸ್ ನಮ್ಮ ಲೆವೆಲ್ಸ್ ಕೂಡ ಹೆಂಗೆ ವರ್ಕ್ ಆಗಿದ್ದಾವೆ ನೋಡೋಣ. ಆ ಲೆವೆಲ್ಸ್ ಬಗ್ಗೆ ನಾನು ಎಷ್ಟೋ ಕ್ಲಾಸ್ಗಳಲ್ಲಿ ಹೇಳಿರ್ತೀನಿ. ಯಾರಾದರೂ ಆ ಲೆವೆಲ್ಸು ಆ ಕ್ಲಾಸ್ ನೆನಪಿರೋರು ಪ್ಲಸ್ ನಮ್ಮ ಲೆವೆಲ್ಸ್ ಯೂಸ್ ಮಾಡ್ಕೊಂಡಿರೋರಿಗೆ ಏನಾಗಿದೆ, ಯೂಸ್ ಆಗಿದೆಯಾ ಇಲ್ಲ ಕೂಡ ನೋಡೋಣ. ಅಂದರೆ ನಮ್ಮ ಲೆವೆಲ್ಸ್ ಅಪ್ಲೈ ಮಾಡ್ಕೊಂಡಿರ್ತಾರಲ್ಲ ಅವ್ರ ಚಾರ್ಟ್ ಮೇಲೆ, ಅವ್ರಿಗೆ ಯೂಸ್ ಆಗಿದೆಯಾ ಇಲ್ಲ ಕೂಡ ನೋಡೋಣ. ಈಗ ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಾವು ಫಸ್ಟೇ ಕ್ಲಿಯರಾಗಿ ನೆನ್ನೆನೇ ಹೇಳಿದ್ದೆ, ನಾಳೆ ಮಾರ್ಕೆಟ್ ವಾಲಟಲ್ಲಿ ಇರುತ್ತೆ ಅಂತ. ಓಕೆ, ಈ ಥರ ವಾಲಟಲ್ಲಿ ಇರುತ್ತೆ ಅಂತ. ಇವತ್ತು ಏನು ಟ್ರೇಡ್ ಮಾಡಿದ್ವಿ, ಏನು ಅಪ್ಡೇಟ್ಸ್ ಇತ್ತು ನೋಡೋಣ ಒಂದ್ಸಲಿ. ನೆನ್ನೆ ನಾವು ಏನು ಮಾಡಿದ್ವಿ ಅಂದರೆ, ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಾಗ, ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಈ ಹೈ ಮೇಲೆ ಕ್ರಾಸ್ ಆಗಿ ಕ್ಲೋಸ್ ಆದರೆ ಬೈ ಪ್ಲ್ಯಾನ್ ಮಾಡ್ಕೋಬೋದು. ಟಾರ್ಗೆಟ್ ಅನ್ನೋದು ಮೇಲೆವರೆಗೂ ಇಲ್ಲಿತ್ತು. ಓಕೆ, ಇಲ್ಲಿ ಎಂಟ್ರಿ ಕೂಡ ಬಂತು. ಎಂಟ್ರಿ ನಮ್ಮದು 320 ಎಂಟ್ರಿ ಇತ್ತು, ಅದೊಂದು 350ವರೆಗೂ 30 ಪಾಯಿಂಟ್ಸ್ ಪ್ರಾಫಿಟ್ ಕೂಡ ಬಂತು. ಅದು ಯಾರು ಬುಕ್ ಮಾಡ್ಕೊಂಡ್ರೋ ಇಲ್ಲ ಯಾರು ಟ್ರಯಲ್ ಮಾಡಿದ್ರೋ ಕೂಡ ನೋ ಐಡಿಯಾ. ಯಾಕಂದರೆ ಯಾರು ಗ್ರೂಪಲ್ಲೆಲ್ಲ ಬ್ಯುಸಿ ಇರ್ತಾರಲ್ವ, ಯಾರು ರಿಪ್ಲೈ ಮಾಡಿರಲಿಲ್ಲ. 30 ಪಾಯಿಂಟ್ ಪ್ರಾಫಿಟ್ಟು ಬಂತು. ರಿಟರ್ನ್ ಬಂದಾಗ ನಾನು C to C ಅಂತ ಮೆಸೇಜ್ ಹಾಕಿದ್ದೆ. ಸ್ವಲ್ಪ ಜನ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿದ್ದಾರೆ, ಸ್ವಲ್ಪ ಜನ ಒಂದು 30 ಪಾಯಿಂಟ್ ಲಾಸ್ ಬುಕ್ ಮಾಡಿದ್ದಾರೆ. Okay, no problem. ನಾವು ಮೇನ್ ಗ್ರೂಪಲ್ಲಿ ಏನು ಮಾಡಿದ್ವಿ ಅಂದರೆ, ಟೆಲಿಗ್ರಾಮಲ್ಲಿ ಮೇನ್ ಗ್ರೂಪಲ್ಲಿ ಎರಡರಲ್ಲಿ ಅಪ್ಡೇಟ್ ಮಾಡಿದ್ದೆ, ಮಾರ್ಕೆಟ್ ಅನ್ನೋದು ಸೈಡ್ ವೇಸಲ್ಲಿ ಇರುತ್ತೆ ಅಂತ. ಸೈಡ್ ವೇಸಲ್ಲಿ ಇತ್ತು. ಓಕೆ, ಇಲ್ಲಿ ಬೆಳಿಗ್ಗೆ ಸೈಡ್ ವೇಸಲ್ಲಿ ಇತ್ತು, ನೀವು ಚೆಕ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಲೋ ಬ್ರೇಕ್ ಆಯಿತು, ಈ PE low break ಆಯ್ತಲ್ಲ, ಇಲ್ಲೆಲ್ಲರೂ PE ಮಾಡಿರ್ತಾರೆ. ಗ್ರೂಪಲ್ಲಿ ಕೂಡ ಯಾರೋ ಒಬ್ರು ಮಾಡಿ ಹಾಕಿದ್ರು. ನಾನು ಅವ್ರಿಗೆ ಹೇಳಿದೆ, ಸಪೋರ್ಟ್ ಇದೆ ಮಾಡಬೇಡ್ರಿ, ಲೆವೆಲ್ಸ್ ಫಾಲೋ ಮಾಡಿ ಅಂತ. ಇಲ್ಲಿ ನಾನು ಮಾಡಿಸಿಲ್ಲ, ಇಲ್ಲಿ ನಾನು ಟ್ರ್ಯಾಪ್ ಆಗಿಲ್ಲ. ಓಕೆ, ಇದು ಬಂದ ಮೇಲೆ ಕ್ಲೋಸ್ ಆದಾಗೂ ಟ್ರ್ಯಾಪ್ ಆಗಿಲ್ಲ, ಟ್ರೇಡ್ ತಗೊಂಡಿಲ್ಲ ನಾನು. ನಾವೇನು ಮಾಡಿದ್ವಿ ಅಂದರೆ, 50 ಮಿನಿಟ್ಸಲ್ಲಿ ನಂದು ಎಂಟ್ರಿ ಪ್ಲೇಸ್ ಬಂದು ಈ ಕ್ಯಾಂಡಲ್ 50%ಅಲ್ಲಿ ಇತ್ತು, ಇಲ್ಲಿತ್ತು. ಇಲ್ಲಿ ಬಂದು ಸಿ ಬೈ ಮಾಡಿದ್ವಿ 260ಗೆ, 220 ಎಂಟ್ರಿ ಇತ್ತು, SL ಇಟ್ಟಾಗೋಯ್ತು ಇಲ್ಲಿ. ಓಕೆ, ಇಲ್ಲೊಂದು ಸ್ಟಾಪ್ ಲಾಸ್ ಆಯಿತು. ಅದಾದಮೇಲೆ ಕ್ಯಾಂಡಲ್ ಬಂದು ಸ್ಪೀಡ್ ಗೊತ್ತಲ್ಲ ನೋಡಿ, ಈ ಕ್ಯಾಂಡಲ್ ಯಾಕೆ ಎಷ್ಟು ಸ್ಪೀಡಲ್ಲಿ ಇಲ್ಲೇ ಬರುತ್ತೆ ಅಂತ ನಿಮ್ಗೆ ಗೊತ್ತಿರಬೇಕು. ಲೆವೆಲ್ಸ್, ಇವಾಗ ಲೆವೆಲ್ಸ್ ಬಗ್ಗೆ ಹೇಳೋಣ, ಯಾಕೆ ಬರುತ್ತೆ ನಿಮ್ಗೆ ಗೊತ್ತಿರಬೇಕು. ನಾನು ಸುಮಾರು ಸತಿ ಹೇಳಿರ್ತೀನಿ ನಿಮಗೆ, ಫಸ್ಟು ಆನ್ಲೈನ್ ಕ್ಲಾಸ್ ಮಾಡಿದಾಗಿಂದ ಹೇಳ್ತಾನೆ ಇದ್ದೀನಿ. ಸಪೋರ್ಟು ರೆಸಿಸ್ಟೆನ್ಸ್ ಅನ್ನೋದು ಒಂದು ಟೈಮ್ ಬಂದರೆ ಬ್ರೇಕ್ ಆಗಲ್ಲ, ಸೆಕೆಂಡ್ ಟೈಮ್ಗೂ ಬ್ರೇಕ್ ಆಗಲ್ಲ, ಥರ್ಡ್ ಟೈಮ್ ಬಂದರೆ ಮಾತ್ರ ಬ್ರೇಕ್ ಆಗಬೇಕದು. ಪ್ಲಸ್ ನಮ್ಮ ಲೆವೆಲ್ನ ಬ್ರೇಕ್ ಮಾಡಬೇಕಂದ್ರೆ ಈ ಥರ ತುಂಬ ಸ್ಟ್ರಾಂಗ್ ಕ್ಯಾಂಡ್ಲೇ ಬೇಕು, ಚಿಕ್ಕ ಚಿಕ್ಕ ಕ್ಯಾಂಡ್ಲಲ್ಲಿ ನಮ್ಮ ಲೆವೆಲ್ ಬ್ರೇಕ್ ಆಗಲ್ಲ. ಇದು ನಾನು ಸುಮಾರು ಸತಿ ಹೇಳಿರ್ತೀನಿ. First point. Second point ಏನಂದರೆ, ಸಪೋರ್ಟ್ ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗುತ್ತೆ. ಇದನ್ನು ನಾನು ಎಲ್ಲ ಸಲ ಎಲ್ಲ ವೀಡಿಯೋದಲ್ಲಿ ಹೇಳ್ಕೊಂಡು ಬರ್ತಾಯಿದ್ದೀನಿ. ಓಕೆ, ಇವಾಗ ನಾವು ಚಾರ್ಟ್ ಮೇಲೆ ನೋಡೋಣ.
ನೋಡಿ, ಈಗ ನಮ್ಮ ಸಪೋರ್ಟ್ ಝೋನ್ ಇದೆ. ಇದ್ರ ಮೇಲಿಂದ ಹೋದ್ಮೇಲೆ first time, second time, third time, ಮೂರನೇ ಸಲ ಬಂತು ಲೆವೆಲ್ ಹತ್ರ ಬಂದು ಅದನ್ನು ಬ್ರೇಕ್ ಮಾಡಿದ ಕ್ಯಾಂಡಲ್ ಸೈಜ್ ನೋಡಿ 500 ಪಾಯಿಂಟ್ಸ್. ಓಕೆ, ತುಂಬ ಸ್ಟ್ರಾಂಗ್ ಕ್ಯಾಂಡಲಲ್ಲಿ ಬ್ರೇಕ್ ಮಾಡಿದ್ವಿ. ಬ್ರೇಕ್ ಮಾಡಿದ ತಕ್ಷಣ ಇಲ್ಲೊಂದು ಮೆಸೇಜ್ ಅಪ್ಡೇಟ್ ಮಾಡಿದ್ದೀನಿ, ಬೇಕಾದರೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಚಾರ್ಟ್ ಸಮೇತ ಅಪ್ಡೇಟ್ ಮಾಡಿದ್ದೀನಿ. ಈ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಚಾರ್ಟ್ ಬರುತ್ತೆ. ಈ ಕ್ಯಾಂಡಲ್ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ ಮತ್ತೆ ಅದೇ ಲೆವೆಲ್ಗೆ ರೀಟ್ರೆಸ್ ಮಾಡಿ ನಾನು ಅವಾಗ ಒಂದು ಮೆಸೇಜ್ ಮಾಡಿದ್ದೀನಿ ನಿಮಗೆ, ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ, ನೋಡ್ಕೋಬೋದು ನೀವು. Now our support is resistance ಕಾಣ್ತಾ ಇದೆಯಾ ಇಲ್ಲಿ? 12 ಗಂಟೆ 36 ನಿಮಿಷಕ್ಕೆ ಮಾಡಿದ್ದೀನಿ. ಇವಾಗ ನಮ್ಮ ಸಪೋರ್ಟ್ ಬ್ರೇಕ್ ಆಗೋಯ್ತು. ಬ್ರೇಕ್ ಆದಮೇಲೆ ನಮ್ಮ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗ್ತದೆ. ಓಕೆ, ಕ್ಲಿಯರ್ ಇದೆಯಲ್ಲ? ಈಗ ಚಾರ್ಟ್ ಮೇಲೆ ಏನು ಮಾಡಿದ್ವಿ ನೋಡೋಣ. ಈಗ ನನ್ನ ಸಪೋರ್ಟ್ ಬ್ರೇಕ್ ಆಗಿದ ತಕ್ಷಣ ಅದು ರೆಸಿಸ್ಟೆನ್ಸ್ ಆಗೋಯ್ತು. ಇವಾಗ ಅದ್ರ ಮೇಲೆ ಹೋಗಲ್ಲ ಮಾರ್ಕೆಟ್. ನೀವು ಚೆಕ್ ಮಾಡ್ಕೋಬೋದು ಲೆವೆಲ್ಸ್ ಯಾವ ಥರ ವರ್ಕ್ ಆಗ್ತಾವೆ ಅಂತ. ನನ್ನ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಬರಬೇಕು ಈ ಥರ ಸ್ಟ್ರಾಂಗ್ ಮೊಮೆಂಟಮ್. ಒನ್ಸ್ ಬ್ರೇಕ್ ಆದಮೇಲೆ ಅದೇ ಲೆವೆಲ್ಗೆ pin to pin exact reject ಆಗಿ ವಾಪಸ್ ಬರಬೇಕು ಮಾರ್ಕೆಟ್. ಓಕೆ, ಮತ್ತೆ ಹೋಗ್ಬಾರ್ದು ಮೇಲೆ, ಅದು ನಮ್ಮ ಸಪೋರ್ಟ್. ಈಗ ಇದು ಬ್ರೇಕ್ ಆದಮೇಲೆ ಮತ್ತೆ ನಾವು ಇಲ್ಲಿಂದ ಪಿ ತೊಗೊಂಡ್ವಿ, target 1, target 2, target 3. Okay, complete done. ಇದರಲ್ಲಿ ಒಂದು ನಮಗೆ ಒಂದು 260 ಪಾಯಿಂಟ್ಸ್ ಬಂತು. ನೆಕ್ಸ್ಟ್ ಅದಾದಮೇಲೆ ಮತ್ತೆ ಇಲ್ಲಿಂದ ಸಿ ತೊಗೊಂಡ್ವಿ, ಟಾರ್ಗೆಟ್ 1, ಟಾರ್ಗೆಟ್ 2 ಇಲ್ಲಿವರೆಗೂ. ಇದರಲ್ಲಿ ಕೂಡ ಪ್ರಾಫಿಟ್ ಬಂತು. ಈ ಮೊಮೆಂಟಮ್ ಪೂರ್ತಿ ಕ್ಯಾಚ್ ಮಾಡಿದ್ವಿ ನಾವು. ಓಕೆ, ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸಪೋರ್ಟ್ ಅನ್ನೋದು ಯಾರು ಹಾಕ್ಕೊಂಡಿರ್ತಾರೆ ಅವ್ರಿಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ಇಲ್ಲಿ ನಾವು ಪಿ ಬೈ ಮಾಡಬಾರ್ದು, ಯಾಕಂದರೆ ಇಲ್ಲಿ ಸ್ಕೋಪ್ ಅಂಡ್ ರಿಸ್ಕ್ ಸಿಗಲ್ಲ ಸಪೋರ್ಟ್ ಹತ್ರ. ಒಂದು ವೇಳೆ ಬ್ರೇಕ್ ಮಾಡೋ ಉದ್ದೇಶ ಇದ್ದರೆ ಇದು ಬ್ರೇಕ್ ಮಾಡಿದ್ಮೇಲೆ ಸಪೋರ್ಟ್ ಅನ್ನೋದು ರೀಟ್ರೆಸ್ ಆಗುತ್ತೆ, ಆವಾಗ ನೀವು ಮಾಡ್ಬೋದು. ಯಾಕಂದರೆ ಅವಾಗ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಆಗೋಗುತ್ತೆ, ನೀವು ಆವಾಗ ಮಾಡ್ಕೋಬೋದು. ಓಕೆ, ನೋಡಿ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಇಲ್ಲಿ 30 ಪಾಯಿಂಟ್ 40 ಪಾಯಿಂಟ್ SL ಇಟ್ಟಾಯಿತು, no problem. ಇಲ್ಲೊಂದು 250 ಪಾಯಿಂಟ್, 260 ಪಾಯಿಂಟು, ಇಲ್ಲೊಂದು 150 ಪಾಯಿಂಟ್ ಬಂತು, no problem. Okay, but levels ಅನ್ನೋದು ಪಿನ್ ಟು ಪಿನ್ ವರ್ಕ್ ಆಗಿದ್ದಾವೆ. ಬಟ್ ನಮ್ಮ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಬಂದಿರೋ ಕ್ಯಾಂಡಲ್ ಸೈಜ್ ಕೂಡ ನೋಡಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಏನು ಮಾಡಿದ್ವಿ ನೋಡಿ. ನಿಫ್ಟಿ ನೆನ್ನೆ ಅನಾಲಿಸಿಸ್ ಏನು ಮಾಡಿದ್ದೆ, ಮಾರ್ಕೆಟ್ ಅನ್ನೋದು ಫ್ಲ್ಯಾಟ್ ಆಗಲಿ ಗ್ಯಾಪ್ ಅಪ್ ಆಗಲಿ ಓಪನ್ ಆದರೆ ಫಸ್ಟ್ ಮೇಲೆ ಹೋದರೆ ಸೆಲ್ ಮಾಡಿ, ಕೆಳಗಡೆ ಬಂದರೆ ಬೈ ಮಾಡಿ. ಇವಾಗ ಇದೇನಾಗಿದೆ ನೋಡಿ, ಮೇಲೆ ಹೋದ್ಮೇಲೆ ನೀವು ಸೆಲ್ ಮಾಡಿದ್ಮೇಲೆ ನಿಮಗೆ ಪ್ರಾಫಿಟ್ ಬಂದಿದೆಯಾ ಇಲ್ಲ ನೋಡಿ. ಕ್ಲಿಯರ್? ಅನಾಲಿಸಿಸ್ ವರ್ಕ್ ಆಯಿತಾ? ನಾನು ಅದನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ, ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ನಮ್ಮ ಅನಾಲಿಸಿಸ್ ವರ್ಕ್ ಆಗ್ತಾ ಇದೆ ನೋಡಿ ಅಂತ.
ಇಲ್ಲಿದೆ ನೋಡಿ, ಸೆಲ್ ಮಾಡಿರೋದು ಅನಾಲಿಸಿಸ್ ನಿಫ್ಟಿ, ಅವರ ಅನಾಲಿಸಿಸ್ ವರ್ಕಿಂಗ್, ಲೆವೆಲ್ಸ್ ವರ್ಕಿಂಗ್ ಅಂತ ಅಪ್ಡೇಟ್ ಕೊಟ್ಟಿದ್ದೀನಿ. ಯಾರ್ಯಾರು ವೀಡಿಯೋ ಪೂರ್ತಿ ನೋಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಅರ್ಧಂಬರ್ಧ ನೋಡೋರಿಗೆ ಏನು ಮಾಡೋಕ್ಕಾಗಲ್ಲ, ನೋ ಪ್ರಾಬ್ಲಮ್. ಫ್ಲಾಟ್ ಆಗಲಿ ಗ್ಯಾಪ್ ಅಪ್ ಆಗಲಿ ಓಪನ್ ಆದರೆ ಮೇಲೆ ಹೋದರೆ ಕರೆಕ್ಷನ್ ಬಂದಮೇಲೆ ಸೆಲ್ ಮಾಡಿ, ಕರೆಕ್ಷನ್ ರೀಟ್ರೇಸ್ ಆದಮೇಲೆ ಸೆಲ್ ಮಾಡಿ, ಕರೆಕ್ಷನ್ ಬಂದ್ಬಿಟ್ರೆ ಬೈ ಮಾಡಿ, ಡ್ಯುಯಲ್ ಝೋನಲ್ಲಿ ಪ್ಲಾನ್ ಮಾಡಿ ಅಂತ ಹೇಳಿದ್ದು. ಇದು ಗ್ಯಾಪ್ ಅಪ್ ಓಪನ್ ಆಯಿತು, ಮೇಲೆ ಹೋಯಿತು, ಸೆಲ್ ಮಾಡಿದ್ರೆ ಪ್ರಾಫಿಟ್ ಬಂದಿದೆ ಇಲ್ಲಿ. ಕ್ಲಿಯರ್? ನಿಫ್ಟಿಯಲ್ಲಿ ಕೂಡ ಲೆವೆಲ್ಸ್ ನೋಡಿ ಹೆಂಗೆ ವರ್ಕ್ ಆಗಿದ್ದಾವೆ. ಒನ್ಸ್ ಇದನ್ನು ಬ್ರೇಕ್ ಮಾಡಿ ಬಂದುಬಿಟ್ರೆ ಮತ್ತೆ ಅದಕ್ಕೆ ರಿಜೆಕ್ಟ್ ಆಗಿ ರಿಜೆಕ್ಟ್ ಆಗಿ ಬರ್ತಾ ಇದೆ ನೋಡಿ. ಓಕೆನಾ? Pin to pin levels work ಆಗಿದ್ದಾವೆ, ಅನಾಲಿಸಿಸ್ ವರ್ಕಿಂಗ್ ಇದೆ. ಓಕೆ, ಇವಾಗ ನಾಳೆ ಏನು ಮಾಡಬೇಕು ನೋಡಿ. ಇದು ನಾಳೆ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ನಾಳೆ ಎಕ್ಸ್ಪೈರ್ ಇರುತ್ತೆ. ಇವತ್ತಿದೆಯೋ ನಾಳೆ ಇದೆಯೋ ಅದು ಕನ್ಫ್ಯೂಷನಲ್ಲಿದೆ. ಓಕೆ, ನಾಳೆ ಲೆವೆಲ್ಸ್ ಇವೆ ನೋಡ್ಕೊಳ್ಳಿ. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ level 50 minutes time frame use ಮಾಡಬೇಕು. ಇಲ್ಲಿ 15 ನಿಮಿಷ ಮಾತ್ರ ಇದೊಂದೇ ಯೂಸ್ ಮಾಡಬೇಕು. ಇಂಟ್ರಾಡೇ ಮಾಡ್ತೀರಿ, ಇದೊಂದೇ ಯೂಸ್ ಮಾಡಬೇಕು. ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಬಂದರೆ ಬೈ ಪ್ಲ್ಯಾನ್ ಮಾಡಿ. ಇದೇನಾದರೂ ಬ್ರೇಕ್ ಆದರೆ ಟೆಲಿಗ್ರಾಮಲ್ಲಾಗಲಿ ಎರಡು ಗ್ರೂಪ್ ಮೂರು ಗ್ರೂಪಲ್ಲಿ ನಾನೇ ಅಪ್ಡೇಟ್ ಮಾಡ್ತೀನಿ. ಪಿ ಕಡೆ, ಸಿ ಕಡೆ ನಿಮ್ಮ ನಾಲೆಜು ನಿಮ್ಮ ಅನಾಲಿಸಿಸ್ ಎಲ್ಲ ಯೂಸ್ ಮಾಡ್ಕೊಳ್ಳಿ. ಪಿ ಕಡೆ ಏನಾದರೂ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಈ ಲೆವೆಲ್ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಇದನ್ನು ಬ್ಯಾಂಕ್ ನಿಫ್ಟಿ ನೆನ್ಪಿಟ್ಕೊಳ್ಳಿ. ಸಿ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಾಲೆಜು ನಿಮ್ಮ ಅನಾಲಿಸಿಸು. ಪಿ ಇ ಅಂದರೆ ನಾನೇ ಹೇಳ್ತೀನಿ, ಪಿ ಇವಾಗ ಹೋಗ್ತಾಯಿದ್ದೆ ತಗೋಬೋದು, ಪಿ ಕಡೆ ಇರ್ಬೋದು ಅಂತ. ಆವಾಗ ಅದನ್ನು ನೋಡಿ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು, ಯಾಕಂದರೆ ನಾನು ಹೇಳೋದು ಮಾತ್ರ educational purpose only. ಓಕೆ, ಇದು bank Nifty levels. Nifty ಈ ಮೂಮೆಂಟಮ್ ಎಲ್ಲ ನೋಡಿ ಎಲ್ಲರೂ ನಾಳೆ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತಾರೆ. I am interested only buying. Okay, clear. I am interested only buying, no selling. ಅದು ಫ್ಲಾಟ್ ಓಪನ್ ಆಗಲಿ ಗ್ಯಾಪ್ ಡೌನ್ ಓಪನ್ ಆಗಲಿ, ಇಲ್ಲಿಂದ ಬಂದರೂ ಬೈಯಿಂಗೆ, ಇಲ್ಲಿಗೆ ಬಂದರೂ ಬೈಯಿಂಗೆ. ನಾನು ನಿಫ್ಟಿ ಬೈ ಮಾಡೋದು 50 minutes time frame use ಮಾಡ್ಕೊಂಡು ಈ ಝೋನಲ್ಲಿ ಬಂದರೆ ನನ್ನ patterns, I have my own patterns. ನನ್ನ ಪ್ಯಾಟ್ರನ್ಸ್ ಮೇಲೆ ಇಲ್ಲಿಂದ ನಾನು ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ. ನನ್ನ ಟಾರ್ಗೆಟ್ ಇದು. ಆಲ್ಮೋಸ್ಟ್ ಎಕ್ಸ್ಪೈರಿ ಅನ್ನೋದು ನಾಳೆ ಈ ಝೋನಲ್ಲೇ ಆಗುತ್ತೆ. ಓಕೆ, ಈ ಝೋನಲ್ಲೇ ಎಕ್ಸ್ಪೈರಿ ಇರುತ್ತೆ, ನೋಡ್ಕೊಳ್ಳಿ. ನಾಳೆ ಕೂಡ ಮೋಸ್ಟ್ಲಿ ಇದೇ ಝೋನಲ್ಲಿ ಸೈಡ್ ವೇಸ್, ಅಂದರೆ ವಾಲೆಟಲ್ಲಿ ಇವತ್ತಿತ್ತಲ್ಲ ವಾಲೆಟಲ್, ಸೇಮ್ ವಾಲೆಟಲ್. ಬಟ್ ಇವತ್ತು ನೀವೊಂದು ಅಬ್ಸರ್ವ್ ಮಾಡಿದ್ರಲ್ಲ, ನಾನು ಸೈಡ್ ವೇಸ್ ಅಂತ ಹೇಳಿದ್ದೆ, ಬೆಳಿಗ್ಗೆ ಅಪ್ಡೇಟ್ ಕೊಟ್ಟಿದ್ದೆ ಅಲ್ವಾ, 9 ಗಂಟೆ 15 ನಿಮಿಷಕ್ಕೆ, 9 ಗಂಟೆ 16 ನಿಮಿಷಕ್ಕೆ ಅಪ್ಡೇಟ್ ಕೊಟ್ಟಿದ್ದೆ. ಸೈಡ್ ವೇಸಲ್ಲಿ ಇತ್ತು ಮಾರ್ಕೆಟ್. ವೆರಿ ಗುಡ್, ಇದೆಲ್ಲ side ways. Okay, no issue. ನೋಡಿ, ಮಾರ್ಕೆಟ್ ಇಲ್ಲಿ ಸ್ಟಾರ್ಟ್ ಆಗಿ ಇದೆಲ್ಲ ಸೈಡ್ ವೇಸಲ್ಲಿತ್ತು, ಇಲ್ಲಿ ಕೂಡ ಸೈಡ್ ವೇಸಲ್ಲಿತ್ತು. ಈ ಸೆಂಟ್ರಲ್ ಇದೆಲ್ಲಿಂದ ಬಂತು? ಅನ್ಎಕ್ಸ್ಪೆಕ್ಟ್ ಮೂಮೆಂಟಮ್. ನಮ್ಮ ಲೆವೆಲ್ ಬ್ರೇಕ್ ಮಾಡೋಕ್ಕೆ ಬಂದಿರ್ಬೋದು ಅಂತ ನಾವೇ ಸಮಾಧಾನ ಮಾಡ್ಕೋಬೇಕು. ಬಿಟ್ಟರೆ ನಂದು ಕಾಲಲ್ಲಿ ಕೂಡ ಇದು 40%, ಅದು 40 ಪಾಯಿಂಟ್ಸ್ SL ಕೊಟ್ಟು ಹೋಯ್ತಿದ್ದು. ನೋ ಪ್ರಾಬ್ಲಮ್, ಇಲ್ಲಿ SL ಕೊಟ್ವಿ, ಇಲ್ಲಿ ಪ್ರಾಫಿಟ್ ಮಾಡಿದ್ವಿ. ಬಟ್ ಇದು ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅದು.
ಬಟ್ ಕ್ಲಿಯರಾಗಿ ಎಲ್ಲರ ಕೈಯಲ್ಲಿ ಹೋಲ್ಡ್ ಮಾಡಿಸಿ ಪರ್ಫೆಕ್ಟ್ ಎಂಟ್ರಿ ಮಾಡಿಸಿದ್ದೆ. ಅದು ಇಲ್ಲೇ ಮಾಡಿಸಿದ್ದೆ, 50%ಅಲ್ಲಿ ಮಾಡಿಸಿ ಇಲ್ಲಿಟ್ಟಿದ್ವಿ ರಿಸ್ಕು SL. ಇಲ್ಲಿಂದ ಟಾರ್ಗೆಟ್ ದೊಡ್ಡದಿತ್ತು, ಇದು ತುಂಬ ಶಾರ್ಪಾಗಿ ಬಂದ್ಬಿಡ್ತು. ಈ ಕ್ಯಾಂಡಲ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಬಂದಿದೆ, ನೋ ಪ್ರಾಬ್ಲಮ್. ಆಮೇಲೆ ಇದೆಲ್ಲ ನಮ್ಮ ಕಂಟ್ರೋಲಲ್ಲಿ ಐತಿ ಬಿಡಿ. ಇದು ಸಪೋರ್ಟ್ ಆಯಿತು, ರಿಜೆಕ್ಟ್ ಆಯಿತು, ಎಲ್ಲ ನಾವು ಫಾಲ್ ಆಯಿತು, ರೇಸ್ ಆಯ್ತು, ಇದೆಲ್ಲ ಕ್ಯಾಚ್ ಮಾಡಿದ್ವಿ. ಇದೊಂದು ಕ್ಯಾಂಡಲಲ್ಲಿ 50% ನಾವು ಮಿಸ್ ಆದ್ವಿ, ನೋ ಇಶ್ಯೂ. ಓಕೆ, ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ,
1 ಲಕ್ಷ 2 ಲಕ್ಷ ಹೆಚ್ಚು ಕಮ್ಮಿ ನಿಡೋಡ್ಕೊಡ್ತಾರೆ.
ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ನಿಫ್ಟಿ ಬ್ಯಾಂಕ್ ನಿಫ್ಟಿದು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಟೆಲಿಗ್ರಾಮಿಗೆ ಜಾಯ್ನ್ ಆಗಿ, ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಲೆವೆಲ್ಸ್ ಯೂಸ್ ಆದರೆ ಹಾಕ್ಕೊಳ್ಳಿ. ಬಟ್ ಲೆವೆಲ್ಸ್ ಹಾಕ್ಕೊಂಡಿರೋರಿಗೆ ಈ ಥರ ಅಪ್ಡೇಟ್ ಇದ್ದಾಗ ನಿಮ್ಗೊಂದು ಅರ್ಥ ಆಗುತ್ತೆ. ಈ ಥರ ಒಂದು ಅಪ್ಡೇಟ್ ಏನಾದರೂ ಕೊಟ್ಟರೆ ನಿಮ್ಗೆ ಅರ್ಥ ಆಗುತ್ತೆ. ಇವಾಗ ಇದು ರೆಸಿಸ್ಟೆನ್ಸ್ ಅಂದರೆ ಅಲ್ಲಿ CE by ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ.
తీసుకోండి వచ్చే ఏమో ఫోన్ ఐదు మాటలు.
ಓಕೆ, Thank you. ನಾಳೆ ಸಿಗೋಣ, ಬಾಯ್.